ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ವಿದ್ಯಾರ್ಥಿ ದೆಸೆಯಲ್ಲಿ ನಮ್ಮ ಉದ್ದೇಶ ಮತ್ತು ಗುರಿ ಯಾವ ರೀತಿ ಇರಬೇಕು ಅನ್ನುವಂತಹ ಒಂದು ವಿಚಾರವನ್ನು ನಾವು ಚರ್ಚೆ ಮಾಡೋದಾದರೆ, ಮಹಾಭಾರತದಲ್ಲಿ ಪಾಂಡವರಲ್ಲಿ ಅದರಲ್ಲೂ ಈ ಬಿಲ್ವಿದ್ಯೆಯಲ್ಲಿ ಅಪ್ರತಿಮ ವೀರ ಆಗಿರ್ತಕ್ಕಂತಹ ಒಂದು ಅರ್ಜುನನ ಒಂದು ಬಿಲ್ವಿದ್ಯಾ ಕಲಿತಕ್ಕಂತಹ ಒಂದು ಸಂದರ್ಭವನ್ನ ನಾವು ಈ ವಿದ್ಯಾರ್ಥಿ ದಶೆಯಲ್ಲಿ ಅಳವಡಿಸಿಕೊಂಡ್ರೆ ನಮಗೆ ಬಹಳ ಸಹಕಾರಿ ಆಗ್ತಕ್ಕಂತಹ ಒಂದು ವಿಚಾರ. ಆ ಒಂದು ವಿಚಾರದಲ್ಲಿ ಒಂದು ಸಣ್ಣ ಕಥೆಯನ್ನ ತಮ್ಮೊಂದಿಗೆ ಚರ್ಚೆ ಮಾಡ್ತೇನೆ. ಏನು ಗುರು ದ್ರೋಣಾಚಾರ್ಯರಿಂದ ಒಂದು ವಿದ್ಯಾಭ್ಯಾಸವನ್ನ ಕಲಿತಕ್ಕಂತಹ ಸಂದರ್ಭದಲ್ಲಿ ಈ ಕೌರವರು ಮತ್ತು ಪಾಂಡವರು ಒಟ್ಟು 105 ಜನ ಮತ್ತು ಹಾಗೆ ದ್ರೋಣಾಚಾರ್ಯರ ಪ್ರೀತಿಯ ಮಗನಾದ ಅಶ್ವತ್ಥಾಮ ಒಟ್ಟಿಗೆ ವಿದ್ಯಾಭ್ಯಾಸವನ್ನ ಕಲಿತಕ್ಕಂತಹ ಸಂದರ್ಭ. ಇಂತಹ ಒಂದು ಸಂದರ್ಭದಲ್ಲಿ ಈ ಗುರು ದ್ರೋಣಾಚಾರ್ಯರು ಎಲ್ಲ ಶಿಷ್ಯಂದರನ್ನು ಸಹ ಕರೆದು ಅವರ ಒಂದು ಗುರಿ ಅಥವಾ ಅವರ ದೃಷ್ಟಿ, ವಿದ್ಯಾಭ್ಯಾಸದ ಏಕಾಗ್ರತೆ ಎಷ್ಟರ ಮಟ್ಟಿಗಿದೆ ಅಂತಕ್ಕಂಥದ್ದನ್ನ ಪರೀಕ್ಷೆ ಮಾಡೋ ಸಲುವಾಗಿ ಅವ್ರು ಏನ್ ಮಾಡ್ತಾರೆ, ಒಂದು ಮರದ ಮೇಲೆ ಒಂದು ಆಟಿಕೆಯ ಹಕ್ಕಿಯನ್ನ ಇಟ್ಟು ಅದಕ್ಕೆ ಗುರಿ ಇಡುವಂತೆ, ಅದರಲ್ಲೂ ವಿಶೇಷವಾಗಿ ಆ ಆಟಿಕೆಯ ಹಕ್ಕಿಯ ಕಣ್ಣಿಗೆ ಗುರಿ ಇಡುವಂತೆ ತನ್ನ ಶಿಷ್ಯಂದರಿಗೆ ತಿಳಿಸ್ತಾರೆ. ಇಂಥ ಸಂದರ್ಭದಲ್ಲಿ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಏನು ಆ ಮರದ ಮೇಲೆ ಹಕ್ಕಿ, ಹಕ್ಕಿಯ ಕಣ್ಣು, ಅದಕ್ಕೆ ಗುರಿ ಇಡ್ತಕ್ಕಂತಹ ಒಂದು ವಿಚಾರ ಮಂಡನೆ ಆಗ್ತದೆ. ಈ ಕೌರವರು ಪಾಂಡವರಲ್ಲಿ ಇನ್ನುಳಿದವರು ಸಹ ಆ ಗುರಿ ಇಡ್ತಕ್ಕಂತಹ ಒಂದು ಸಂದರ್ಭದಲ್ಲಿ ತಪ್ಪು ಮಾಡಿ ತನ್ನ ಗುರಿ ಮುಟ್ಟುವಲ್ಲಿ ವಿಫಲರಾಗ್ತಾರೆ. ಇಂಥ ಸಂದರ್ಭದಲ್ಲಿ ಅರ್ಜುನನ ಸರದಿ ಬರ್ತದೆ. ಅರ್ಜುನ ಬಿಲ್ಲು ಬಾಣಗಳನ್ನು ಎತ್ಕೊಂಡು ಆ ಒಂದು ಹಕ್ಕಿಯ ಕಣ್ಣಿಗೆ ಗುರಿ ಇಡಲಿಕ್ಕೆ ಶುರು ಮಾಡ್ತಾನೆ. ಇಂತಹ ಒಂದು ಸಂದರ್ಭದಲ್ಲಿ ಗುರು ದ್ರೋಣಾಚಾರ್ಯರು ಅರ್ಜುನನ ಕೇಳ್ತಾರೆ, ಅರ್ಜುನ ನಿನಗೆ ಏನ್ ಕಾಣ್ತಾ ಇದೆ? ಅದಕ್ಕೆ ಅರ್ಜುನ ಉತ್ತರ ಹೇಳ್ತಾನೆ, ಗುರುದೇವ ನನಗೆ ಹಕ್ಕಿಯ ಕಣ್ಣು ಬಿಟ್ರೆ ಬೇರೇನೂ ಕಾಣ್ತಾ ಇಲ್ಲ. ಮತ್ತೆ ಹೊಡಿ ಬಾಣನ. ಸರಿ, ಹೊಡೆದಂತ ಸಂದರ್ಭದಲ್ಲಿ ಆ ಬಾಣ ಹೋಗಿ ಆ ಹಕ್ಕಿಯ ಕಣ್ಣಿಗೆ ಬಿದ್ದು ಆತನ ಗುರಿ ಸಫಲ ಆಗ್ತದೆ ಅಂತಕ್ಕಂಥ ವಿಚಾರ. ಅಂದ್ರೆ ಈ ಅರ್ಜುನನ ವಿಚಾರವನ್ನ ವಿದ್ಯಾರ್ಥಿಗಳಾದ ನಾವು ನಮ್ಮ ಏನು ವಿದ್ಯಾಭ್ಯಾಸದ ಒಂದು ನಿಖರ ಗುರಿ, ಆ ನಿಖರ ಗುರಿಯ ಮೇಲೆ ನಮ್ಮ ಎಲ್ಲ ಸರ್ವ ಇಂದ್ರಿಯಗಳನ್ನು ಸಹ ಕೇಂದ್ರೀಕರಣವನ್ನು ಮಾಡಿದ್ರೆ ನಾವು ಅರ್ಜುನನಂತೆ ಯಶಸ್ವಿಯಾಗಬಹುದು ಅನ್ನುವಂತಹ ಈ ಮಹಾಭಾರತದ ಒಂದು ಚಿಕ್ಕ ಕಥೆಯಿಂದ ನಾವು ತಿಳಿಬೋದಾಗಿದೆ ಅಂತಕ್ಕಂಥದ್ದು. ಇದನ್ನ ವಿದ್ಯಾರ್ಥಿ ದಶೆಯಲ್ಲಿ ತಾವೆಲ್ಲರೂ ಸಹ ಅಳವಡಿಕೆ ಮಾಡಿಕೊಂಡ್ರೆ ನಮ್ಮ ಪ್ರಗತಿ ಉನ್ನತ ಮಟ್ಟಕ್ಕಾಗ್ತದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತೀನಿ. ವಿದ್ಯಾರ್ಥಿಗಳೇ, ಇದನ್ನು ಅಭ್ಯಾಸ ಮಾಡ್ಬೋದಲ್ವಾ? ಜೈ ಭಾರತ ಮಾತೆ.